ಕಸಕ್ಕೆಂದು ಇಟ್ಟ ಬೆಂಕಿ ದೊಡ್ಡದಾಗಿ ಆವರಿಸಿ ದಟ್ಟ ಹೊಗೆಯಿಂದ ಸಾರ್ವಜನಿಕರಲ್ಲಿ ಆತಂಕ ಸೃಷ್ಟಿಸಿತು. ತಾವೇ ಇಟ್ಟ ಬೆಂಕಿಯಿಂದ ತಮ್ಮ ಅಂಗಡಿಯನ್ನ ರಕ್ಷಿಸಿಕೊಳ್ಳಲು ಮಾಲೀಕರು ಹರಸಾಹಸ ಪಟ್ರು. ಹೌದು, ತುಮಕೂರು ನಗರದ ಕುಂಟಮನ ತೋಟದ ಮೊದಲನೇ ಕ್ರಾಸ್ನಲ್ಲಿ ಗ್ಯಾರೇಜ್ ಪಕ್ಕದಲ್ಲಿದ್ದ ಕಸದ ರಾಶಿಗೆ ಬೆಂಕಿ ತಗುಲಿ ದೊಡ್ಡ ಮಟ್ಟದ ಬೆಂಕಿ ಹಾಗೂ ದಟ್ಟ ಹೊಗೆಯೊಂದಿಗೆ ಕಸ ಉರಿಯಲು ಆರಂಭಿಸಿತು. ಅದರಿಂದಾಗಿ ಅಲ್ಲಿದ್ದ ಮನೆಗಳಿಗೆ ಮತ್ತೆ ಅಂಗಡಿಗಳಿಗೆ ಬೆಂಕಿ ತಗುಲುವ ಆತಂಕ ಹೆಚ್ಚಾಗಿತ್ತು. ಕಸ ಎಸೆದು ಬೆಂಕಿ ಇಟ್ಟವರೇ ಬೆಂಕಿಯಿಂದ ತಮ್ಮ ಗ್ಯಾರೇಜ್ ಅಂಗಡಿ ರಕ್ಷಿಸಿಕೊಳ್ಳಲು ನೀರು ಹಾಕಿ ಬೆಂಕಿ ನಂದಿಸಬೇಕಾದ ಪರಿಸ್ಥಿತಿಗೆ ಸಿಲುಕಿ ಹರಸಾಹಸ ಪಡಬೇಕಾಯಿತು. ಪಾಲಿಕೆಯವರು ಕಸ ತೆಗೆದುಕೊಂಡು ಹೋಗಲು ಬಂದಾಗ ಅವರ ಗಾಡಿಗೆ ಕಸ ಹಾಕದೆ ಅಂಗಡಿ ಪಕ್ಕದ ಸಾರ್ವಜನಿಕ ಸ್ಥಳದಲ್ಲಿ ಕಸ ಹಾಕ್ತಾ ಇರುವುದಕ್ಕೆ ಇದಕ್ಕೆ ಮುಖ್ಯ ಕಾರಣ ಎಂದು ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಗ್ಯಾರೇಜ್ನವರು ಬರೀ ಪ್ಲಾಸ್ಟಿಕ್ಕು ಅವು ಫೈಬರು ತೊಗೊಂಡ್ಬಂದು ತುಂಬಿಟ್ಟು ಇವರು ಟ್ಯಾಕ್ಟ್ರಿಗೆ ಹಾಕೋದಿಲ್ಲ, ಏನೂ ಇಲ್ಲ ಸರ್. ಕಸದ ಗಾಡಿ ಬಂದರೂ ಹಾಕೋದಿಲ್ಲ. ತುಂಬ ಕಷ್ಟ ಕೊಡ್ತಾರೆ ಅಕ್ಕಪಕ್ಕದ ಮನೆಯವ್ರಿಗೆ, ಏರಿಯಾದವ್ರಿಗೆ. ಇದು ಮಾಡ್ಕೊಂಡು ಏನೋ ಹೆಚ್ಚು ಕಡಿಮೆ ಆದರೆ ಆಗ್ತಾವ, ಬರೀ ಹಾವಿನ ಕಾಟ ಅಂತ ಇದು ಮಾಡ್ತಾರೆ ಅವರು. ಅದರಲ್ಲಿ ಇದು ಬೇರೆ. ಇವತ್ತು ಬೆಳಿಗ್ಗೆ ನೋಡಿದ್ದೀರಲ್ಲ ಫ ಬೆಂಕಿ ಯಾವ ಥರ ಇತ್ತು ಅಂತ ಹೇಳ್ಬಿಟ್ಟು ದೇಹ ಹಚ್ಚಿ ಹಚ್ಬಿಡ್ತಾರೆ ಸರ್. ಅಲ್ಲಿ ಹಾಕ್ಬಿಟ್ಟು ಸರ್ ಬರ್ತಾರೆ, ಅಲ್ಲಿ ಕುಂತವ್ರು ನೋಡಿ. ಅವರು ಏನು ಮಾಡ್ತಾರೆ, ಒಂದು ಚೀಲದಲ್ಲಿ ತುಂಬಿಟ್ಟು ಗಾಡಿಗೆ ಬಿಸಾಕಿದ್ರೆ ತೊಗೊಂಡೋಗ್ತಾರೆ. ಟ್ಯಾಕ್ಟ್ರು ಬರುತ್ತೆ, ಡೈಲಿ ಬರುತ್ತೆ ಟ್ಯಾಕ್ಟ್ರು ಬರುತ್ತೆ, ತೊಗೊಂಡೋಗ್ಬೇಕು, ಹಾಕಬೇಕು. ಇವ್ರು ತೊಗೊಂಡು ಬಂದಿದ್ದೆ ನಿಂತ್ಕೊಂಡು ಬಿಸಾಕ್ಬಿಟ್ರೆ ನೋಡಿ ಅಲ್ಲಿ ಮೂಟೆ ಬಿದ್ದಿರೋದು. ಕಸಕ್ಕೆ ಅಂತ ಬೆಕ್ಕಿಟ್ಟು ಬೆಂಕಿ ಇಟ್ಟಿರೋದು ಸರ್, ಕಸ ಜಾಸ್ತಿ ಐತಿ ಅಂತ ಹೇಳ್ಬಿಟ್ಟು ಗ್ಯಾರೇಜ್ ಅವರು.
ಪಾಲಿಕೆಯವರು ಇಲ್ಲಿ ಎಸೆದಿರುವ ಕಸ ಎತ್ತುತ್ತಾ ಇಲ್ಲ, ಇದರಿಂದಲೇ ಕಸ ಜಾಸ್ತಿ ಆಗ್ತಾ ಇದೆ. ಹಾವು ಚೇಳುಗಳೆಲ್ಲ ಮನೆಗೆ ಬರ್ತಾ ಇವೆ. ನಮಗೆ ಈ ಕಸದಿಂದ ತೊಂದರೆ ಆಗ್ತಾ ಇದೆ ಅಂತ ಸ್ಥಳೀಯರು ಕಿಡಿಕಾರಿದ್ರು. ಕ್ಯಾಮರಾಮನ್ ಸಂಜಯ್ ಜೊತೆ ಪುನೀತ್, praja shakthi TV, ತುಮಕೂರು.